ಸಭೆಗೆ ಹಾಜರಾಗಿರ್ತಕ್ಕಂಥ ನಮ್ಮ ನಗರಸಭೆಯ ಪೌರಾಯುಕ್ತರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ರಘುಪತಣ್ಣವರೇ, ಎನ್ ಆರ್ ಸತ್ಯಣ್ಣವರೇ, ನಮ್ಮ ವಜೀರ್ ಅವರೇ, ನಗರಸಭಾ ಸದಸ್ಯರು, ನಮ್ಮ ಪ್ರಸಾದಣ್ಣವರೇ, ನಮ್ಮ ಜಬೀವುಲ್ ಅವರೇ, ನಮ್ಮ ನಾಗೇಶ್ ಅವರೇ, ನಮ್ಮ ನೌಶಾದ್ ಖಾನ್ ಅವರೇ, ನಮ್ಮ ರಘು ಅವರೇ, ನಮ್ಮ ಶಬೀರಣ್ಣ, ನಮ್ಮ ವಾಹಿದ್ದು, ನಮ್ಮ ಸೋಮಣ್ಣ, ಮುನ್ರಾಜು, ಮುನ್ಸಾಮ್ಗೌಡ್ರು, ವಾಹಿದ್ ಹೇಳ್ದೆ ವಾಹಿದ್ ಹೇಳ್ದೆ ಸೊ ನಮ್ಮ ಕೆ ಡಬ್ಲ್ಯೂ ಅವರಾಗಿರ್ತಕ್ಕಂಥ ಹೆಸರು
U D C
D D C W ಅವರೇ ಹಾಗೂ ನಗರ ಎಲ್ಲ ಪೌರ ಕಾರ್ಮಿಕರು, ಇವತ್ತೇನು ವಿಶೇಷವಾಗಿ ಅಮಾವಾಸ್ಯೆ ದಿವಸ ಒಂದು ವಿಶೇಷ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡೋ ಮುಖಾಂತರವಾಗಿ, ಒಂದು ಶಂಕುಸ್ಥಾಪನೆ ಮುಖಾಂತರವಾಗಿ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಬೆಂಗಳೂರಿಂದ ತಿರುಪತಿ ಮತ್ತು ಮೆಡ್ರಾಸ್ಗೆ ಹೋಗ್ಬೇಕಾದ್ರೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಇದು ಮುಳಬಾಗಿಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದ ಒಂದು ವಿಶೇಷ ರೀತಿಯಲ್ಲಿ, ಒಂದು ವಿನೂತನವಾಗಿ ವಿಶೇಷ ರೀತಿಯಲ್ಲಿ ಸನ್ಮಾನ್ಯ ನಮ್ಮ ದೈವಕುಲ ಆಗಿರ್ತಕ್ಕಂಥ ಕುರುಡುಮಲೆ ಗಣಪತಿ ಒಂದು ದೇವಸ್ಥಾನ ಹಾಗೂ ವೀರಾಂಜನೇಯ ದೇವಸ್ಥಾನ, ಪೂರ್ಣ ಪ್ರಸಿದ್ಧಿಯಾಗಿರ್ತಕ್ಕಂಥ ಐತಿಹಾಸಿಕ ದರ್ಗಾ, ಈ ಮೂರು ಚಿತ್ರವನ್ನ ಒಂದು ಇದ್ರ ಮುಖಾಂತರವಾಗಿ ಆರ್ಚ್ ಮುಖಾಂತರವಾಗಿ ಹಾಕಿ ದೇವ್ರ ನಾಡಕ್ಕೆ ಸ್ವಾಗತವನ್ನ ಬಯಸುವ ಮುಖಾಂತರವಾಗಿ ಒಂದು ಏನು ಆರ್ಚ್ಗಳಿಗೆ ಇವತ್ತು ಕೊಟ್ಟಿದ್ದೀವಿ. ಒಂದು ಕೋರ್ಟ್ ಹತ್ರ, ಒಂದು ಬಾಲಾಜಿ ಭವನ್ ಹತ್ರ, ಎರಡು ಕಡೆ ಆರ್ಚ್ಗಳಿಗೆ ಇವತ್ತು ಉದ್ಘಾಟನೆಯನ್ನ ಕೊಟ್ಟಿದ್ದೀವಿ. ಇವತ್ತು ನಾಳೆಯಿಂದನೇ ಸ್ವಾಗತ ಕಂಬವನ್ನ ಅದು ಕೊಟ್ಟಿದ್ದೀವಿ, ಸ್ವಾಗತ ಕಂಬವನ್ನ ಉದ್ಘಾಟನೆ ಮಾಡಿಕೊಟ್ಟಿದ್ದೀವಿ.
ಸ್ವಾಗತ ಕಮಾನು.
ಬಹುಶಃ ಎರಡು ಮೂರು ತಿಂಗಳಲ್ಲಿ ಅದನ್ನು ರೆಡಿ ಆಗ್ತದೆ. ಅದಂತರ ಇವತ್ತು ಸಾಕಷ್ಟು ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಮತ್ತು ಹೈಸ್ಕೂಲ್ ಮಕ್ಕಳಿಗೆ ಮತ್ತು ಕಾಲೇಜ್ ಮಕ್ಕಳಿಗೆ ನೀರು ಸಮಸ್ಯೆ ಆಗ್ತಾ ಇತ್ತು. ವಿಶೇಷ ಅನುದಾನದಲ್ಲಿ ಇವತ್ತು ಅಲ್ಲಿ ಬೋರ್ ಹೊಡೆಸೋ ಮುಖಾಂತರವಾಗಿ ನಗರದ ಎಲ್ಲಾ ಮಕ್ಕಳಿಗೂ, ಕಾಲೇಜ್ ಮಕ್ಕಳಿಗೂ ಮತ್ತು ಹೈಸ್ಕೂಲ್ ಮಕ್ಕಳಿಗೂ ನೀರು ಇದು ಮಾಡಿಸೋ ಮುಖಾಂತರವಾಗಿ ಬೋರ್ವೆಲ್ ಕೊರೆ ಮುಖಾಂತರವಾಗಿ ಇವತ್ತು ಉದ್ಘಾಟನೆ ಮಾಡಿಕೊಟ್ಟಿದ್ವಿ. ಅದಾದ ನಂತರ ಈಗಾಗಲೇ ಮೊನ್ನೆ ಕೂಡ ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟಿದ್ದೆ. ನಾನು ಏನಂತಂದ್ರೆ ನಮ್ಮ ಕೋಲಾರ ಶಾಸಕರು ಮತ್ತು ನಮ್ಮ ಮಾಜಿ ಶಾಸಕರು ಇಂದಿರಾ ಕ್ಯಾಂಟೀನ್ ಬಗ್ಗೆ ಮಾತಾಡಿದ್ರು. ಸೊ ಈಗಾಗಲೇ ಪ್ರಪೋಸಲ್ನ ಕೊಟ್ಟು ಇಂದಿರಾ ಕ್ಯಾಂಟೀನ್ ಕೂಡ ನಮ್ಗೆ ಆಗ ಬಂದಿತ್ತು. ಸುಮಾರು ಎಂಬತ್ತು ನಾಲ್ಕು ಲಕ್ಷದಲ್ಲಿ ಇಂದಿರಾ ಕ್ಯಾಂಟೀನ್ ಇವತ್ತು ಉದ್ಘಾಟನೆ ಮಾಡಿ, ಅಂದ್ರೆ ಇವತ್ತು ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಕೇವಲ ಎರಡು ತಿಂಗಳಲ್ಲಿ, ಆಲ್ರೆಡಿ ನಾನು ಕಾಂಟ್ರಾಕ್ಟ್ ಬೆಳಗ್ಗೆ ಮಾತ್ರ ಎರಡು ತಿಂಗಳಲ್ಲಿ ಅಸೆಂಬಲ್ ಮಾಡಿ ಮತ್ತೊಮ್ಮೆ ಉದ್ಘಾಟನೆ. ಏನು ಇವತ್ತು ಈಸಿ ಎಲ್ಲರೂ ಹಸಿವು ಮುಕ್ತ ಕರ್ನಾಟಕ ಮಾಡ್ಬೇಕಾದ್ರೆ ಎಲ್ಲ ಬಡಬಗ್ಗರಿಗೂ ಒಂದು ಊಟ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಜಾಗದಲ್ಲಿ high tech Indira canteen open ಮಾಡ್ಲಿಕ್ಕೆ ಇವತ್ತು ಪೂಜೆಯನ್ನ ಮಾಡ್ಕೊಟ್ಟಿದೀವಿ. ಇದಾದ ನಂತರ ಹದಿನಾರನೇ ತಾರೀಕು ಕೆ ಜಿ ಎಫ್ ರೋಡ್ ಇಂದ K G F Ambedkar statue ಇಂದ ಕೆ ಜಿ ಎಫ್ ರೋಡ್ ತನಕ ಡಬಲ್ ರೋಡ್ ಆಗಿ ಡಬಲ್ ರೋಡ್ಗೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ವರ್ಕ್ ಸ್ಟಾರ್ಟ್ ಮಾಡಿ ಇದಾದ್ಮೇಲೆ ನೆಕ್ಸ್ಟ್ ಮಂತ್ ಫೆಬ್ರವರಿ ಒಂದನೇ ತಾರೀಕು ನಾನು ಸಸ್ಪೆನ್ಸ್ ಆಗಿ ಹೇಳ್ತೀನಿ, ಯಾರೇ ನಮ್ಮ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಮುಳಬಾಗಲ್ ಟೌನ್ಗೆ ಬಂದ್ರು ಕೂಡ ಚಿತ್ರ ಮಾಡ್ಕೊಂಡು ಹೋಗ್ಬೇಕು, ಫೋಟೋ ತಗೊಂಡು ಹೋಗ್ಬೇಕು. ಒಂದು ಫೋಟೋ ತಗೊಂಡು ಹೋಗೋ ರೀತಿಯಲ್ಲಿ ವಿಜೃಂಭಣೆಯಿಂದ ಒಂದು ಮಧ್ಯದಲ್ಲಿ ಪಾರ್ಕ್ ಮಾಡಿ, ಮಧ್ಯದಲ್ಲಿ ಡಿವೈಡರ್ ಪಾರ್ಕ್ ಮಾಡಿ, ಅದ್ರ ಮಧ್ಯೆ L E D lightings L E D lightings ಒಂದು ಒಂದು ಯಲಹಂಕ ನ್ಯೂಟನ್ ನೋಡಿರ್ಬೇಕು, ಅದೇ ರೀತಿಯಲ್ಲಿ ಅದೇ ಕಾಂಟ್ರಾಕ್ಟ್ರೆ ಸುಮಾರು ಒಂದು ಆರು ಕೋಟಿದಲ್ಲಿ ವಿಶೇಷವಾಗಿ ನಗರಕ್ಕೆ ಒಂದು ಲೈಟ್ ಇದನ್ನ ಒಂದು ಮಾಡ್ತಾ ಇದೀವಿ. ಒಂದು ನೈಟ್ ವಿನೂತನವಾಗಿ ಮಾದರಿಯಲ್ಲಿ ಹೈದರಾಬಾದ್ ನೋಡಿದ್ದೆ, ಅದನ್ನ ಕಾಪಿ ಹೊಡ್ಕೊಂಡ್ ಬಂದು ನನ್ನ ನಗರದಲ್ಲಿ ಮಾಡಿಸ್ತಾ ಇದ್ದೀನಿ.
ವಿನೂತನವಾದ ಮಾದರಿ ಲೈಟ್.
ಅದು ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅದನ್ನ ಪೂಜೆ ಸ್ಟಾರ್ಟ್ ಮಾಡಿ, ಅದು ಎರಡು ಮೂರು ತಿಂಗಳಲ್ಲಿ ಅದನ್ನ ಆರ್ಡರ್ ಕೊಟ್ಟಿದ್ದೀವಿ, ಮಾಡ್ತೀವಿ. ಹಾಗೂ ವಿಶೇಷವಾಗಿ ಎರಡು ಕೆರೆಗಳನ್ನ ನಾವು ಮುಳಬಾಗಿಲು ಟೌನ್ ಅಲ್ಲಿ ಒಂದು ವಿಜೃಂಭಣೆಯಿಂದ ಸುಮಾರು ಒಂದು ಇಪ್ಪತ್ತು ಕೋಟಿಯಲ್ಲಿ ಒಂದು ವಿಜೃಂಭಣೆಯಿಂದ ಹೈಟೆಕ್ ಕಾರಂಜಿ ಮಾಡಿ, ಎರಡು ಕೆರೆ ಕಾರಂಜಿ ಮಾಡಿ ಒಂದು ಅಮೃತ ಮಹೋತ್ಸವ ಅಂತ ವಿಚಾರದಲ್ಲಿ ಅದನ್ನ ಎರಡು ಕೆರೆಗಳನ್ನ ನೈಟ್ ಹೊತ್ತು ಕಾರಂಜಿ ಮತ್ತು ಲೈಟಿಂಗ್ಸ್ ಎಲ್ಲ ಹಾಕಿ ಬೆಳಗ್ಗೆ ಹೊತ್ತು ವಾಕ್ ಮಾಡ್ಲಿಕ್ಕೆ ಅದನ್ನು ವಿಶೇಷವಾಗಿ ಇದನ್ನ ಪ್ರಾರಂಭ ಮಾಡ್ತಾ ಇದೀವಿ. ಅದನ್ನ ನೆಕ್ಸ್ಟ್ ಮಂತ್ ನಿಮ್ಗೆಲ್ಲ ಪೂಜೆಗೆ ಕರೀತಾ ಇದ್ದೀನಿ. ಸೊ ಅದರಿಂದ ತಮ್ಮೆಲ್ಲರಿಗೂ ಬಯಸೋದೊಂದೇ, ಇವತ್ತು ಒಂದು ಮುಳಬಾಗಿಲು ತಾಲೂಕಲ್ಲಿ ನಗರ ಪಂಚಾಯತ್ ನಮಗೆ ಆರ್ಟ್ ಆರ್ಟ್ ಇದ್ದಂಗೆ, ಯಾವಾಗ ನಮ್ಮ ಸೋಮಣ್ಣ ಹೇಳ್ತಾರೆ ಆರ್ಟ್ ಇದ್ದಂಗೆ, ಆರ್ಟ್ ಶುದ್ಧೀಕರಣ ಇದೆ, ನಾವೆಲ್ಲ ಶುದ್ಧೀಕರಣ ಇರ್ತೀವಿ. ಈಗಾಗಲೇ ನಗರಕ್ಕೆ ಆಲ್ರೆಡಿ ಕೈ ಹಾಕಿದೀವಿ, ನಗರೋತ್ಥಾನ ವರ್ಕ್ ನಡೀತಾ ಇದೆ. ಸೊ ನೆಕ್ಸ್ಟ್ ಕೂಡ ನಗರ ನಾವು ಇಂಪ್ರೂವ್ ಮಾಡಿ ಒಳ್ಳೆ ಒಳ್ಳೆ ಇಲಾಖೆಗಳನ್ನ ತಂದು ನಗರನ ಇಂಪ್ರೂವ್ ಮಾಡ್ಬೇಕಂತ ಇವತ್ತು ಸಾಕಷ್ಟು ಕಾರ್ಯ ಕಾರ್ಯಗಳಿಗೆ ನಾವು ಪ್ರಾರಂಭ ಮಾಡ್ಕೊಟ್ಟಿದ್ವಿ. ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಯಾವುದೇ ವಿಘ್ನಗಳು ಎದುರಾಗ್ದಂಗೆ ಈ ಕಾರ್ಯಕ್ರಮ ಬೇಗ ಸುಸೂತ್ರ ಮುಗಿಲಿ ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ತಾವೇನು ಕೇಳಿದ್ರೆ ಕೇಳ್ಬೋದು.
ಸರ್, ಪೈಪಲ್ಲಿ ರೋಡ್ ರಸ್ತೆ ಅಗಲೀಕರಣ ಮಾಡ್ತಾರೆ.
ನಾಳೆ ಬೆಳಗ್ಗೆ ನಾನು ಏಳು ಗಂಟೆಗೆ ತಾವೆಲ್ಲ ಪತ್ರಿಕಾ ಮಾಧ್ಯಮದವ್ರನ್ನ ನಾನು ಕರಿತಾ ಇದ್ದೀನಿ. ರಸ್ತೆ ಅಗಲೀಕರಣಕ್ಕೆ ನಾಳೆ ನಾನು ಸ್ಪಾಟ್ಗೆ ಹೋಗ್ತಾ ಇದ್ದೀನಿ. ಎಲ್ಲ ಏನು ಅಹವಾಲುಗಳು ನನಗೆ ಬಂದಿದ್ದೋ ಅವ್ರನ್ನೂ ಕರಿತಾ ಇದ್ದೀನಿ, ಅಲಿಗೇಷನ್ ಮಾಡೋದು ಕರಿತಾ ಇದ್ದೀನಿ, ಕಾಂಟ್ರಾಕ್ಟ್ ಕರಿತಾ ಇದ್ದೀನಿ, ಪೊಲೀಸರು ಕರಿತಾ ಇದ್ದೀನಿ, ಕಮಿಷನರ್ ಕರಿತಾ ಇದ್ದೀನಿ, ನಗರಸಭೆ ಕರಿತಾ ಇದ್ದೀನಿ. ನಾಳೆ ಇತ್ಯರ್ಥ ಆಗಿ ಅದನ್ನು ಸರಿಪಡಿಸ್ಕೊಡ್ತೀನಿ ಬೆಳಗ್ಗೆ ಏಳು ಗಂಟೆಗೆ.
ನಾಳೆ ಸಂಕ್ರಾಂತಿ ಹಬ್ಬ, ಬೆಳಗಿನ ಅಂದ್ರೆ ವರ್ಷದ ಮೊದಲ ಸಂಕ್ರಾಂತಿ ಹಬ್ಬ ಊರಹಬ್ಬ ಅಂತ ಮಾಡ್ತಾರೆ. ಅಂದ್ರೆ ಈ ವರ್ಷ ಏನೋ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಇದು ಪೂರ್ವಭಾವಿ ಸಭೆ ಇಲ್ಲ.
ಇವತ್ತು ಈಗ ಈಗಾಗಲೇ ಇದಕ್ಕೆ ಪೂರ್ವ ಸಭೆಗೆ ಹೋಗ್ತಾ ಇದ್ದೀನಿ. ಈಗ ಪೂರ್ವ ಸಭೆಗೆ ಹೋಗ್ತಾ ಇದ್ದೀನಿ ಈಗಾಗಲೇ. ಪೂರ್ವ ಈಗ ಒಂದು ಗಂಟೆ ಆಲ್ರೆಡಿ ಇದೆ, ಪೂರ್ವ ಸಭೆಗೆ ಹೋಗ್ತಾ ಇದ್ದೀನಿ. ಅದಕ್ಕೂ ಫಸ್ಟು ಸೆಕೆಂಡು ಥರ್ಡು ಅದು ಕರೆ ಕೇಳಿದ್ದೀನಿ.
ತಹಸೀಲ್ದಾರ್ ತಹಸೀಲ್ದಾರ್ ಯಾವುದೇ ನಾಡಹಬ್ಬ ಆಚರಣೆ ಮಾಡೋಕ್ ಕೂಡ ಒಂದು ಪೂರ್ವದ ಭಾವಿ ಸಭೆ ಮಾಡ್ತಾನೆ ಇಲ್ಲ.
ಈಗ ಅವರು ಹದಿನೈದು ದಿವಸ ಹಿಂದೆನೆ ಮಾಡ್ಬೇಕು, ಅವರನ್ನ ಅಧ್ಯಕ್ಷ ನೇಮಿಸಬೇಕು.
ಸಂಕ್ರಾಂತಿ ಬರೀ ನಾಲ್ಕು ದಿವಸ ಇದೆ ಅಷ್ಟೇ.
ಕಾರ್ಯಕ್ರಮ ತುಂಬಾ ಇದೆ, ಯಾಕಂದ್ರೆ ಒಂದು ಸೆನ್ಸಿಟಿವ್ ಜಾಗದಿಂದ ಊರೆಲ್ಲ ಇರೋದ್ರಿಂದ ತುಂಬಾ ಇದೆ. ಯಾಕಂದ್ರೆ ಇದುವರೆಗೆ ನಾಳೆ ನಾಳೆ ಇದ್ದಿದೆ ಹಬ್ಬ, ಇದುವರೆಗೆ ಯಾವುದೇ ರೀತಿಯ
ಇಲ್ಲ, ಒಂದಂತೂ ನಿಮಗೆ ಮಾತು ಕೊಡ್ತೀನಿ, ಇವತ್ತಿಂದ ಸಂಕ್ರಾಂತಿ ಹಬ್ಬದ ತನಕ ನಾನು ಇಲ್ಲೇ ಇರ್ತೀನಿ, ಹಬ್ಬ ಮುಗಿಸೇ ಹೋಗ್ತೀನಿ. ಅದೇನು ಎಡವಟ್ಟು ಆಗ್ದಂಗೆ ಹಬ್ಬ ಮುಗಿಸೇ ನನ್ನ ಕಾರ್ಯಕ್ರಮ ಅಧ್ಯಕ್ಷತೆಯಲ್ಲಿ ಹೋಗ್ತೀನಿ. ಹಾಗಾದ್ರೆ ಪೊಲೀಸೆಲ್ಲ ಮೀಟಿಂಗ್ ಕರೆದಿದ್ದೀನಿ, ಅದು ಇವತ್ತೇ ಮೂರು ಗಂಟೆ ಒಳಗೆ ಮುಗಿಸ್ಕೊಡ್ತೀನಿ, ಪೂರ್ವ ಸಭೆ ಮುಗಿಸ್ಕೊಡ್ತೀನಿ. ನಿರ್ಲಕ್ಷ್ಯ ಇಲ್ಲ, ಯಾವುದೇ ಕಾರ್ಯಕ್ರಮಗಳಿಗೆ ನಿರ್ಲಕ್ಷ್ಯ ಇಲ್ಲ. ಕೆಲವು ಅಧಿಕಾರಿಗಳಿಗೆ ಕೆಲವು ಅಧಿಕಾರಿಗಳಿಗೆ ಹೊಸದಾಗಿ ಬಂದಿರೋ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ ಪಾಪ.
ಅಲ್ಲೇ ಅಲ್ಲೇ ಕರ್ಸಿ
ಯಾಕಂದ್ರೆ ಈಗ ಅವ್ರು ರೇಖಾವರೆಗೆ ಬೇರೆಯಿಂದ ಬಂದಿರೋರು ಮಾಹಿತಿ ಇರಲಿಲ್ಲ. ಸೊ ಅದರಿಂದ ಈಗ ಕರೆದಿದ್ದಾರೆ. ಈಗ ನಾನು ಕರೆ ಕೇಳಿದ್ದೀನಿ, ಹೋಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಅದಿಲ್ಲ.
ಪ್ರೆಸ್ ಅವ್ರಿಗೆ.
ಸರ್, ನಗರ ಭಾಗದಲ್ಲಿ ಶೌಚಾಲಯಗಳು ಆಗಿಲ್ಲ ಅಂತ.
ಈಗ ನಾಲ್ಕು ಆಲ್ರೆಡಿ ನಾಲ್ಕು ಶೌಚಾಲಯಗಳನ್ನ ಈಗಾಗಲೇ ನಿಮಗೆ ಈ ಕೂಡಲೇ ಮಾಡ್ಕೊಡ್ತೀನಿ. ನಗರ ಭಾಗದಲ್ಲಿ ನಾಲ್ಕು ಶೌಚಾಲಯಗಳನ್ನ ನಿರ್ಮಿತಿ ಮಾಡ್ಕೊಡ್ತೀನಿ ಈಗಾಗಲೇ.
ಬೇರೆ ನಗರಗಳಿಗೆ ಹೋದಾಗ ಅಲ್ಲಿನ ಇದನ್ನ ನೋಡಿ ನೀವು ಈ ತರ ಮುಳಬಾಗಿಲು ಈ ತರ ಮಾಡಬೇಕು ಅಂತ ಹೇಳಿ.
ಎಕ್ಸಾಕ್ಟ್ ಹೌದು ಸರ್. ಈಗ ಏನು ಮಾಡ್ತಾ ಇದ್ದೀನಿ, ನನ್ನ ಅನುದಾನದಲ್ಲಿ ಒಂದು ಜಾಗ ಮಾಡ್ತಾ ಇದ್ದೀನಿ, ಒಂದು ಪಿಂಕ್ ಅಂತ ಮಾಡ್ತಾ ಇದ್ದೀನಿ, ಪಿಂಕ್ ಪಿಂಕ್ ಟಾಯ್ಲೆಟ್ ಅಂತ ಮಾಡ್ತಾ ಇದ್ದೀನಿ. ಅದು ಯಾರು ಬರೀ ಬರೀ ಹೆಣ್ಮಕ್ಳಿಗೆ ಮಾತ್ರ ಅದು. ಅದೇನಂತಂದ್ರೆ ಮಕ್ಕಳಿಗೆ ಹಾಲು ಉಣ್ಸೋಕೆ, ಬಸ್ ಸ್ಟ್ಯಾಂಡಲ್ಲಿ ಹಾಲು ಉಣ್ಸೋಕ್ಕಾಗಲ್ಲ, ಹಾಲು ಉಣ್ಸೋಕೆ ಒಂದು ಜಾಗ ಮಕ್ಕಳಿಗೆ. ಅದು ಹೆಣ್ಮಕ್ಳು ಏನಾದರೂ ಸ್ವಲ್ಪ ಇದಾದ್ರೆ ಅದಕ್ಕೆ ಕೆಲವು ವಿಷಯಗಳೆಲ್ಲ ಹೆಣ್ಮಕ್ಳು ನಮ್ಗೆ ಹೇಳ್ಕಾಗಲ್ಲ. ಅದಕ್ಕೆ ನನ್ನ ಅಂದಾಜಲ್ಲಿ ಪಿಂಕ್ ಒಂದು ಟಾಯ್ಲೆಟ್ನ ವಿನೂತನವಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಪಿಂಕು. ಈ ನನಗೆ ಏನು ಮೇ ಮೂ ಹದಿಮೂರನೇ ತಾರೀಕು ಒಳಗಡೆ ಇಷ್ಟು ಕಾರ್ಯಕ್ರಮ ಮುಗಿಸ್ಕೊಟ್ಟು ಒಂದು ವರ್ಷದ ಆಚರಣೆ ಮಾಡ್ಕೊಡ್ತೀವಿ. ಏನು ನಾನು ಎಮ್ ಎಲ್ ಎ ಆಗಿ ಬಂದಿದ್ದಾದ್ಮೇಲೆ ಏನೇನು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ ಅನ್ನೋದನ್ನ ಒಂದು ವಿನೂತನವಾಗಿ ವಿಶೇಷವಾಗಿ ನಾನು ಹೈದ್ರಾಬಾದಲ್ಲಿ ಒಂದು ಸಿಟಿ ನೋಡಿದ್ದೆ, ಆ ಸಿಟಿ ಥರನೇ ಮಾಡ್ಬೇಕಂತ ಮುಳಬಾಗಿಲು ಒಂದು ಆಸೆ ಇದೆ ನನಗೆ. ಎಂಟ್ರೆನ್ಸ್ ಅಲ್ಲಿ ಈಗ ಸಪೋಸ್ ಎಕ್ಸಾಂಪಲ್ ಎಂಟ್ರೆನ್ಸ್ ಬೇರೆ ಇತ್ತು, ಒಂದು ನಮ್ಮ ನಮ್ಮ ವೈಭವೀಕರಣ, ನಮ್ಮೂರು ವೈಭವೀಕರಣ ತೋರಿಸೋದು ನಮ್ಮ ಧರ್ಮ. ಐತಿಹಾಸಿಕದಲ್ಲಿ ನಮ್ಮ ದರ್ಗಾ ಇದೆ, ಇಡೀ ಎಲ್ರಿಗೂ ದರ್ಗಾ ಗೊತ್ತಾಗಬೇಕು. ಆಂಜನೇಯ ಸ್ವಾಮಿ ಇದೆ, ಅವ್ರಿಗೆ ಗೊತ್ತಾಗಬೇಕು. ಕುರುಡುಮಲೆ ಇದೆ. ಈ ಮೂರು ಫೋಟೋಗಳನ್ನು ವಿಶೇಷವಾಗಿ ವಿನೂತನವನ್ನಾಗಿ ದೇವ್ರ ನಾಡಕ್ಕೆ ಸ್ವಾಗತ ಮುಳಬಾಗಲಿಗೆ ಅಂದ್ಬಿಟ್ಟು ಸ್ವಾಗತವನ್ನ ಬಯಸ್ತಾ ಇದೀವಿ ಅದಲ್ಲ. ಸೊ ಅದರಿಂದ ವೈಭವೀಕರಣ ತೋರಿಸ್ಲಿಕ್ಕೆ ಇದೊಂದು ಅವಕಾಶವನ್ನ ನಾನು ಮಾಡ್ಕೊಡ್ತೇವೆ.
ಸರ್, ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಹದಗೆಟ್ಟಿದೆ.
ನಾನು ಟೌನ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಟೌನ್ ಬಗ್ಗೆ ಮಾತಾಡಿ.
ಮತ್ತೆ ಈಗ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಇದೆ.
ಹಾ ಅಲ್ಲ ಅಲ್ಲ ಈಗ ಲೈಟಿಂಗ್ಸ್ ಹಾಕಿ ನಾವು ಬೇರೆ ಕಡೆ ಹಾಕಿದ್ದೀವಿ, ಅದನ್ನ ಸೆಂಟರ್ ಮಾಡಿದ್ರೆ ನಿಮ್ಮ ಟ್ರಾಫಿಕ್ ಸಮಸ್ಯೆ ಅದು ಕಮ್ಮಿ ಆಗ್ತದೆ.
ಟ್ರಾಫಿಕ್ ಸಮಸ್ಯೆ ಏನಾದ್ರು ಆಗಿದೆ?
ಈ ಕೂಡಲೇ ಅದನ್ನ ನಾನು ಕೈಗೆತ್ಕೊತೀವಿ. ಈಗಾಗಲೇ ನಮ್ಮ ನನ್ನ ಅಂದಾಜಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಟ್ರಾಫಿಕ್ ಇದು ಮಾಡಿಕೊಟ್ಟು ಸಿಗ್ನಲ್ ಲೈಟ್ಸ್ ಹಾಕೊಟ್ಟಿದ್ದೀನಿ. ಸಿ ಸಿ ಕ್ಯಾಮ್ರಾ ಹಾಕ್ಸ್ತಾ ಇದೀವಿ, ಮೂವತ್ತೆಂಟು ಕಡೆ ಸಿ ಸಿ ಕ್ಯಾಮ್ರಾ ಹಾಕ್ಸ್ತಾ ಇದೀವಿ, ನಾಲ್ಕು ಕಡೆ ಸಿಗ್ನಲ್ ಹಾಕ್ತಾ ಇದೀವಿ, ಇವತ್ತು ಬೋರ್ಡ್ ಹಾಕ್ತಾ ಇದೀವಿ, ಸೆಂಟ್ರಲ್ ರೋಡ್ ಮಾಡಿ ಲೈಟಿಂಗ್ಸ್ನ ವಿನೂತವಾಗಿ ಹಾಕ್ತಾ ಇದೀವಿ. ಸೊ ನೀವು ನಗರ ಕೆಲವು ಇವರು ಸ್ಪಂದಿಸಿದ್ರೆ ನನಗೆ ಇನ್ನೂ ಒಂದು ಹೆಚ್ಚಿನ ಅವಕಾಶ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಈಸಿ ಆಗ್ತದೆ.
ಸರ್, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಸರ್.
ಮೂವತ್ತು ಕೋಟಿ
ಇಲ್ಲಲ್ಲ, ಎಲ್ಲಂದ್ರಲ್ಲಿ ನಿಲ್ಸ್ತಾ ಇದ್ದಾರೆ ಗಾಡಿ.
ಸರ್, ಆಮೇಲೆ ಟೌನ್ ಅಲ್ಲಿ ಕಳ್ಳತನ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅದು ಅಪರಿಚಿತರು ಬೇರೆಯವರೆಲ್ಲ ಬಂದ್ಬಿಟ್ಟು ಏನೋ ಮಾರಕ್ಕೆಲ್ಲ ಬರ್ತಾರೆ, ಎಲ್ಲೆಲ್ಲ ಮುತ್ತಾಲ್ಪೇಟೆ ಆಗಲಿ ಬೇರೆ ಎಲ್ಲ ಕಡೆ ಹೋಗ್ತಾರೆ, ಮಾಡ್ತಾ ಇರ್ತಾರೆ. ಅವರೆಲ್ಲ ತೋಡ್ಕೊಳ್ಳೋದು, ಅವ್ರ ಕಳ್ತನ ಮಾಡೋದು, ಮೊನ್ನೆ ಎಲ್ಲ ಬಿಹಾರದವರೆಲ್ಲ ಬಂದು ಕಳ್ತನ ಮಾಡ್ತಾರೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಏನು ಕ್ರಮ ತಗೋತಾ ಇಲ್ಲ.
ತುಂಬ ನಿರ್ಲಕ್ಷ್ಯ ಇದ್ದಾಗ್ತದೆ ನನಗೆ.
ಇಲಾಖೆಯವರಿಗೆ ಏನ್ ಮಾಹಿತಿ ಕೂಡ ಕೊಡಲ್ಲ ಮೀಡಿಯಾಸ್ಗೆ. ಕಳ್ತನಗಳು ಜಾಸ್ತಿ ಆಗ್ತಾ ಇದೆ, ನೀವು ಅದ್ರ ಬಗ್ಗೆ ಕ್ರಮ ತಗೋಬೇಕು.
ಈಗ ನಿಮಗೆ ಈಗ ಇದು ಆದ್ಮೇಲೆ ಇದಾದ್ಮೇಲೆ ಇದೆ ಸಂಕ್ರಾಂತಿ ಹಬ್ಬ ಆದ್ಮೇಲೆ ಒಂದು ಕ್ರೈಮ್ ಮೀಟಿಂಗ್ ಕರಿತಾ ಇದ್ದೀನಿ ನಿಮ್ಮ ಅಧ್ಯಕ್ಷತೆಯಲ್ಲಿ, ಮಾಧ್ಯಮ ಅಧ್ಯಕ್ಷತೆಯಲ್ಲಿ ಮತ್ತು ಎಸ್ ಪಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕ್ರೈಮ್ ಮೀಟಿಂಗ್ ಕರಿತಿದ್ದೀನಿ. ಅವತ್ತೆಲ್ಲ ಕೂಲಂಕಷವಾಗಿ ಮಾತಾಡೋಣ, ನಿಮಗೂ ಓಪನ್ ಆಗಿ ಮಾತಾಡ್ಲಿಕ್ಕೆ ಬಿಡ್ತೀನಿ.
ಏನಾಗ್ತಿದೆ ಅಂದ್ರೆ ಕೆಲವರು ಔಟ್ ಔಟ್ ಬರ್ತಾರೆ, ಅದು ಪೊಲೀಸ್ ಇದರಲ್ಲಿ ಮಾಹಿತಿ ಇದೆ. ಈಗ ಮೇಸ್ತ್ರಿ ಕೆಲಸ ಮಾಡೋರು ಇದ್ದಾರೆ, ಗ್ರಾನೈಟ್ ಕೆಲಸ ಮಾಡೋದು ತುಂಬಾ ಜನ ಔಟ್ಸೈಡ್ ಬಂದ್ರೆ ಅಟ್ಲೀಸ್ಟ್ ಅವ್ರ ಆಧಾರ್ ಕಾರ್ಡು ಎಲ್ಲಿಂದ ಬಂದು ಆ ಮೇಸ್ತ್ರಿಗಳಾಗಿರ್ಲಿ ಒಂದು ಪಟ್ಟಿ ಮಾಡ್ಕೊಂಡು ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಇಂಥ ಜನ ನಮ್ಮಲ್ಲಿ ಇಂಥ ಊರವ್ರು ಕೆಲಸ ಮಾಡ್ತಿದಾರ ಅಂತ ಇದು ಮಾಡಿದ್ರೆ ಒಂದ್ ಸ್ವಲ್ಪ ನಾವು ಆ ಕ್ರೈಮ್ ಅನ್ನ ಕಡಿಮೆ ಮಾಡೋದು. ಯಾರೋ ಮಾಡ್ತಾರೆ, ಎಲ್ಲೋ ಹೋಗ್ಬಿಡ್ತಾರೆ.
ಎಸ್ ಎಕ್ಸಾಕ್ಟ್ಲಿ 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 ಅಲ್ಲ, ತಾನು ನಾನು ಕೂಡ ತಮ್ಮ ಸಲಹೆ ತಗೊಳ್ಳೋಕೆ ರೆಡಿ ಇದ್ದೀನಿ.
ಈ ತರ ಅದಕ್ಕೆ ಒಂದು
ಹದಿನೇಳು ಮತ್ತು ಹದಿನೆಂಟರ ಕ್ರೈಮ್ ಮೀಟಿಂಗ್ ಕರಿತೀನಿ. ಎಲ್ಲ ಈ ಈ ಮಂತ್ ಇದೇ ಮಂತ್ ಇದೆ, ನೆಕ್ಸ್ಟ್ ಮಂತ್ ನಮ್ಮ ಜೊತೆಲಿ ಇಲ್ಲ,
Next month sir, next month ಹನ್ನೆರಡು.
ತುಂಬಾ ಜನ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ಊರವರು.
ನೆಕ್ಸ್ಟ್ ಈ ಮಂತೆ.